ನಮಗೆ ಬಂದಿದ್ದ ಪ್ರಶ್ನೆ, ಈಗ ST ಅವರು ದೇವಸ್ಥಾನ ಪ್ರವೇಶ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಇದೆಲ್ಲ ಮಾಡ್ತಾರೆ, ಆದರೆ ನಮಗೆ ಯಾಕೆ ಅವರು ಹೊರಗೆ ನಿಲ್ಲಿಸ್ತಾರೆ? ವೇದಿಕೆ ಮೇಲಿರ್ತಕ್ಕಂಥ ಮೊಗಳಿ ಗಣೇಶ್ ಸರ್ ಅವರೇ, ಹಾಗೂ ರವಿಕುಮಾರ್ ಬಾಗಿ ಸರ್, ಮತ್ತು ಚಂದ್ರು, ನಂದಿನಿ, ಹಾಗೂ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರೇ ಹಾಗೂ ಬಂಧು ಮಿತ್ರರೇ, ಇಡೀ ನನ್ನ ಸಮುದಾಯ. ನಾನು ಮಾತಾಡಲಿಕ್ಕಿಂತ ಹೆಚ್ಚಾಗಿ ಡಾಕ್ಯುಮೆಂಟ್ರಿ ಮತ್ತು ಒಂದು ವಿಜುವಲ್ ನಿಮಗೆ ಅದು ಕಟ್ಟಿಕೊಟ್ಟಿದೆ. ಹಾಗಾಗಿ ಏನು ಮಾತಾಡಬೇಕು ಅಂತಲೂ ನನಗೂ ಗೊತ್ತಾಗ್ತಿಲ್ಲ. ಬಟ್ ಇದನ್ನು ಅದರ ಒಟ್ಟಾರೆ ಅದರ ಬಿಟ್ಟಂಥ ಕೆಲವು ಅಂಶಗಳನ್ನು ನಿಮ್ಮ ಮುಂದೆ ಮಾತಾಡ್ಬೋದು ಅಂತ ಅನಿಸುತ್ತೆ ನನಗೆ. ಏಕೆಂದರೆ ಈ ಥರದ ಒಂದು ಸಾಮಾಜಿಕ ಚಳುವಳಿಯನ್ನು ಒಂದು ರಂಗ ಚಳುವಳಿಯಾಗಿ ರೂಪಿಸಿದಂಥ ಒಂದು ಸಣ್ಣ ಊರನ್ನು ಘಟನೆಯನ್ನು ಇಟ್ಕೊಂಡು ಇವತ್ತು ಬಹುರೂಪಿಯ ಈ ರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಇದನ್ನು ಮಾತಾಡಲೇಬೇಕು, ಇದು ಒಂದು ಎಲ್ಲರೂ ಈ ಒಂದು ವಿಚಾರವನ್ನು ಕೇಳ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ವಿಚಾರ ಸಂಕಿರಣ ಆಯೋಜನೆ ಮಾಡಿದಂತೂ ನಮಗೆ ಒಂಥರ ನಮ್ಮ ಭಾಗ್ಯನೋ ಅದೃಷ್ಟನೋ ಅಂತ ಅನ್ಕೋಬೇಕು ನಾನು. ಏಕೆಂದರೆ ಇದು ಸಂಕೀರ್ಣವಾದ ವಿಚಾರವನ್ನು ನಾವು ಇವತ್ತು ವಿಚಾರ ಮಾಡಬೇಕಾಗಿದೆ. ತುಂಬ ಜಾತಿ ಅನ್ನೋದೇ ಒಂದು ತುಂಬ ಸಂಕೀರ್ಣವಾದಂಥದ್ದು ಅಂತ ಅದರಲ್ಲೂ ಊರುಗಳಲ್ಲಿ ಇನ್ನೂ ಆ ಥರದಂತೂ ಮಡುಗಟ್ಟಿದಂಥ ವಾತಾವರಣ ಇನ್ನೂ ಹಳ್ಳಿಗಳಲ್ಲಿ ಇರೋದ್ರಿಂದ ಆ ಸಂಕೀರ್ಣತೆಯನ್ನು ನಾವು ವಿಚಾರ ಮಾಡಬೇಕಾಗಿರೋದು ಅಂತ ಸ್ಥಿತಿ ಬಂದಿದೆ ಈಗ. ಮೊದಲು ನಾನು ಆ ಊರನ್ನು, ಅಂದರೆ ನಾನು ನನ್ನ ಊರನ್ನು ನೋಡಿದ್ದೇ ನಾನು ಕಳೆದ ಒಂದು 7-8 ವರ್ಷಗಳ ಹಿಂದೆ. ಅಂದರೆ ಮತ್ತೆ ನಾನು ನನ್ನ ಊರನ್ನು ನಾನು ಹೇಗೆ ಗ್ರಹಿಸ್ಬೋದು ಅನ್ನೋದನ್ನು ಮತ್ತೆ ನಾನು ಹುಡುಕಾಟ ಮಾಡಿದ್ದು ಈ ಒಂದು 8-10 ವರ್ಷದ ಹಿಂದೆ ನಾನು ಅದನ್ನು ಜರ್ನಿ ಮಾಡಿದೆ. ಮೊದಲು ನಾನು ರಂಗಭೂಮಿ ಮಾಡಿದೆ, ಆಮೇಲೆ ಬೇರೆ ಬೇರೆ ಕಡೆಯಲ್ಲಿ ರಂಗಾಯಣದಲ್ಲೇ ರಂಗಶಿಕ್ಷಣದಲ್ಲಿ ಒಂದು ವರ್ಷ ಟೀಚರಾಗಿ ಕೆಲಸ ಮಾಡಿದ್ದೆ ಇಲ್ಲಿ. ಆಮೇಲೆ ಇದೇ ರಂಗಭೂಮಿ, ನಾಟಕ, ಅಭಿನಯ ಈ ಥರದ ಒಂದು ಶೆಡ್ಯೂಲ್ನಲ್ಲಿದ್ದಂಥ ನನಗೆ ನಿನ್ನೂರಿನಲ್ಲಿ ನೀನೇನಾದರೂ ಹುಡುಕಾಟ ಶುರು ಮಾಡು, ನಿನ್ನೂರಿನಲ್ಲಿ ಏನಾದರೂ ಹುಡುಕು, ಅಲ್ಲಿಯ ಸಮುದಾಯದ ಜೊತೆಗೆ ಅಲ್ಲಿಯ ಒಂದು ಊರಿನ ಜೊತೆಗೆ ನೀನು ಬೆರಿಬೇಕಾದಂಥ ಅವಶ್ಯಕತೆ ಇದೆ ಅಂತ ನಮ್ಮ ಯತೀಶ್ ಕೊಳ್ಳೇಗಾಲ್ ಅವರು, ಮಹದೇವ ಹಡಪದವರು ಸುಮಾರು ಈ ಥರದ್ದೆಲ್ಲ ನನಗೆ ಹೇಳೋಕ್ಕೆ ಶುರು ಮಾಡಿದರು. ಹೌದಲ್ವಾ, ಎಷ್ಟೇ ಆದರೂ ನಾನು ನನ್ನೂರಿಗೆ ಹೋಗಲೇಬೇಕು, ನಾನು ಅಲ್ಲಿ ಹೋಗಿ ನಾನು ನನ್ನ ರಂಗ ಚಳುವಳಿಯನ್ನು ಅಥವಾ ನನ್ನ ಸಾಂಸ್ಕೃತಿಕ ಜಗತ್ತನ್ನು ನಾನು ಸಣ್ಣದಾಗಿ ಏನಾದ್ರು ಕಟ್ಕೋಬೇಕಲ್ವ ಅಂತ ಅಂದ್ಕೊಂಡು ಮತ್ತೆ ನಾನು ನನ್ನ ಊರಿಗೆ ನಾನು ವಾಪಸ್ ಹೋದೆ. ಶೇಕ್ಸ್ಪಿಯರ್ದೊಂದು ಮಾತಿದೆ, ಏನು, ಕಳೆದುಕೊಂಡದ್ದು ಕಳೆದುಕೊಂಡವನ ಅರಿವಿಗೆ ಬಾರದಿದ್ದಾಗ ಅವನು ಏನನ್ನೂ ಕಳೆದುಕೊಳ್ಳಲಾರ ಅಂತ.
ಹಂಗೆ ನಾನು ಹಂಗೆ ಇದ್ದೆ. ನನಗೇನು ಅದು, ನಾನೇನು ಕಳ್ಕೊಂಡಿಲ್ಲ, ನನ್ನ ಊರು ನನಗೆಲ್ಲದೂ ಸಿಕ್ಬಿಟ್ಟಿದೆ, ಈ ಊರು ನನಗೆಲ್ಲದೂ ಕೊಟ್ಬಿಟ್ಟಿದೆ ಅಂತ ಅಂತ ಅಂದ್ಕೊಂಡಿದ್ದೆ. ಮತ್ತು ಈ ಜರ್ನಿ ಮುಗಿಸಿ ಹೋದ್ಮೇಲೆ ನನ್ನೂರು ಅಥವಾ ನಾನು ತುಂಬ ಕಳ್ಕೊಂಡಿದ್ದೀವಿ. ಅಂದರೆ ನಮ್ಮ <clears throat> ಸಾಮಾಜಿಕ ವ್ಯವಸ್ಥೆ ಒಳಗಡೆ ನಾವು ಏನೋ ಕಳ್ಕೊಳ್ತಾ ಇದ್ದೀವಿ, ಸಾಂಸ್ಕೃತಿಕ ಜಗತ್ತಿನಲ್ಲಿ ನಾವು ಎಲ್ಲೋ ಕಳೆದೋಗ್ತಾ ಇದ್ದೀವಿ ಅಂತ ಅನ್ಸೋಕೆ ಶುರುವಾಯ್ತು ನನಗೆ. ಆಗ ನನಗೆ ಬಾಲ್ಯದಲ್ಲಿ ನಾನು ನೋಡಿದಂಥ 75ರ 80ರ ದಶಕದಲ್ಲಿ, 90ರ ದಶಕದಲ್ಲಿ ಬಂದಂಥ ದಲಿತ ಚಳವಳಿಯಲ್ಲಿ ಆ ಒಂದು ಎಳೆ ನನಗೆ ನನ್ನ ಚಿಕ್ಕ ವಯಸ್ಸಿನಲ್ಲಿ ನನಗೆ ಬಂದಿದ್ದರಿಂದ ಅಂಬೇಡ್ಕರ್ ವಿಚಾರಗಳು ಮತ್ತು ದಲಿತ ಚಳವಳಿಯ ಒಂದಷ್ಟು ಆಯಾಮಗಳು ನನಗೆ ಪರಿಚಯ ಆಯ್ತಾ ಹೋಗಿದ್ವು. ಆದರೆ ಅಲ್ಲಿ ನಮ್ಮ ಊರಿನಲ್ಲಿ ಒಂದು <clears throat> ಇದೆ ಹಿಂದಿನ ಘಟನೆಯನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ನಮ್ಮೂರಿನಲ್ಲಿ ಅರೆ ಮತ್ತು ತಮಟೆ ನಮ್ಮ ಒಂದು ದಲಿತ ಸಮುದಾಯದ ಎಕ್ಸ್ಪ್ರೆಷನ್. ನಾವು ಅದ್ರ ಜೊತೆ ಮಾತಾಡ್ತಿದ್ವಿ, ದೇವರು ಉತ್ಸವ ಅಥವಾ ನಮ್ಮ ನಮ್ಮ ಇದ್ರಲ್ಲ ಅದನ್ನು ನಾವು ನುಡಿಸ್ತಿದ್ವಿ, ಅದ್ರ ಜೊತೆ ಮಾತಾಡ್ತಿದ್ವಿ. ದಲಿತ ಚಳವಳಿ ಒಂದಷ್ಟು ಆ ಥರದ ಒಂದು ಏನು ಪ್ರಗತಿಪರವಾಗಿ ನಮ್ಮ ಜೊತೆ ಇಳಿದು ಕೆಲಸ ಮಾಡಬೇಕಾದ್ರೆ ಅರೆ ಮತ್ತು ತಮಟೆಯನ್ನು ನಾವು ನುಡಿಸೋದಿಲ್ಲ ಅಂತ ಅಂತ ತಮಗೆ ತಾವೇ ನಿಷೇಧವನ್ನು ಹೇರ್ಕೊಂಡ್ರು. ಅಂದರೆ ವ್ಯವಸ್ಥೆನೇ ಹಂಗಿತ್ತು ನಮ್ಮ. ಆದರೆ ಆ ಅರೆ ಮತ್ತು ತಮಟೆ ನುಡ್ಸೋರ್ನ ನೋಡೋ ಸ್ಥಿತಿನೇ ಬೇರೆ ಇರ್ತಿತ್ತು ಹಿಂಗೆ. ಹಂಗಾಗಿ ನಾವು ನುಡ್ಸಲ್ಲ, ದೇವ್ರಿಗೆ ನುಡ್ಸಲ್ಲ ಅಂತ ಹೇಳಿದ್ರು. ಬಟ್ ನಮಗೆ ಅನಿಸಿದ್ದೇನೆ ಅದು ನಮಗೆ ಈಗಲೂ ಕೂಡ ಅರೆ ಮತ್ತು ತಮಟೆ ಮತ್ತು ಈ ಥರ ದಲಿತ ವಾದ್ಯಗಳನ್ನು ನುಡಿಸ್ತಕ್ಕಂಥ ಕಲಾವಿದರುಗಳು ಈಗಿನ ನಮ್ಮೂರಿನಲ್ಲೂ ಇದ್ದಾರೆ. ಈ ತಿಮ್ಮಯ್ಯ ಇವರೆಲ್ಲರೂ ಇದ್ದಾರೆ, ಅವರ ಆದಿಯಾಗಿ ಸುಮಾರು ಜನ ಇದ್ದಾರೆ. ಬಟ್ ಅದಕ್ಕೆ ಪರ್ಯಾಯವಾಗಿ ನಾವು ಈ ಎಕ್ಸ್ಪ್ರೆಷನ್ನ ಕಟ್ಕೊಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಅದು ಈಗಲೂ ಅವರ ಬೇರೆ ಬೇರೆ ದುಶ್ಚಟಗಳಿಗೆ ಬಿದ್ದು ಮತ್ತು ಅವರ ಕಲೆಗಳನ್ನು ಯಾವ ರೀತಿ ಕಟ್ಕೊಳ್ಬೇಕು ಅನ್ನೋದು ಗೊತ್ತಾಗದೇ ಈಗಲೂ ಅದು ಒಂಥರ ಅಳಿವಿನಂಚಿಗೆ ಬರೋಕ್ಕೆ ಶುರುವಾಯಿತು. ಅದರಿಂದ ತುಂಬ ವ್ಯಥೆ ಪಟ್ಟರು ಅವರು. ಪರ್ಯಾಯ ಏನಾಯಿತು, ನುಡ್ಸಲ್ಲ ನಾವು, ಬಟ್ ನಮ್ಮ ನಮ್ಮ ಕತೆಗಳನ್ನ ಹೇಳ್ಕೊಬೋದಾ, ಅಥವಾ ನಾವು ಪರ್ಯಾಯವಾಗಿ ನಾವು ಸಾಂಸ್ಕೃತಿಕವಾಗಿ ಬೇರೆ ಏನಾದ್ರು ಕಟ್ಬೋದಾ ಅನ್ನೋ ಯೋಚನೆಯನ್ನು ಕೂಡ ಮಾಡದೇ ಇರತಕ್ಕಂಥ ಸ್ಥಿತಿ ನಮ್ಮೂರಿನಲ್ಲಿ ಒದಗಿ ಬಂತು. ಅದು ನನಗೆ ತುಂಬ ಒಂಥರ ಬೇಜಾರಾಯಿತು. ಈ ಥರದ ಒಂದು ಸ್ಥಿತಿ ಅಂದರೆ ನಮ್ಮ ನಮ್ಮ ಎಕ್ಸ್ಪ್ರೆಷನ್ಗಳನ್ನು ನಾವು ಹೇಳಿ ನಾವು ನಾವು ಎಂಜಾಯ್ ಮಾಡ್ಬೋದಲ್ಲ, ನಾವು ನಾವು ಹೇಳ್ಕೊಬೋದಲ್ಲ ಅದನ್ನು. ಆಗ ನಾನು ನನ್ನ ಊರಿನಲ್ಲಿ ಹೋದಾಗ ಇದನ್ನೆಲ್ಲ ಗಮನಿಸೋಕ್ಕೆ ಶುರು ಮಾಡಿದೆ. ಆಮೇಲೆ ನಾನು ಮತ್ತೆ ನಾನು ಬೀಳಬೇಕಾಗಿದ್ದು ನನ್ನ ಸಮುದಾಯದ ಜೊತೆಗೆ. ಸಮುದಾಯವನ್ನು ನಾವು ಅಂಬೇಡ್ಕರ್ ಮೂರ್ತಿ ಮೂಲಕ ನಾವು ಅರ್ಥ ಮಾಡ್ಕೊಳ್ಬೇಕು. ಅಂಬೇಡ್ಕರ್ ಅವ್ರನ್ನ ನಾವು ಈಗಲೂ ಅಂದರೆ ಹೆಚ್ಚಿನ ಪಾಲು ನಾವು ಅವ್ರನ್ನ ಪುಸ್ತಕ ರೂಪದಲ್ಲಿ ಅಥವಾ ಒಂದು ಭಾಷಣದ ರೂಪದಲ್ಲಿ ನಾವು ಕಾಣ್ತಾ ಬಂದಿರ್ತೀವಿ. ನಮ್ಮೂರಿನಲ್ಲಿ ಅವರೊಬ್ಬ ಸಾಂಸ್ಕೃತಿಕ ನಾಯಕನಾಗಬೇಕು ಅನ್ನೋ ಒಂದು ಕಾರಣಗಳನ್ನು ಇಟ್ಟುಕೊಂಡು ಈ ಅರೆ ಮತ್ತು ತಮಟೆ, ಸೋಬಾನೆ, ತತ್ವಪದ ಇವೆಲ್ಲನೂ ಒಳಗೊಂಡಂತೆ ಅಂಬೇಡ್ಕರ್ ಅವರನ್ನು ಸಾಂಸ್ಕೃತಿಕ ನಾಯಕನನ್ನಾಗಿ ಮಾಡುವಂಥ ಉದ್ದೇಶದಿಂದ ಅಂಬೇಡ್ಕರ್ ವಿಚಾರಗಳನ್ನು, ಅವರ ಬರಹಗಳನ್ನು, ಭಾಷಣಗಳನ್ನು, ಅವರ ಜೀವನ ಚರಿತ್ರೆಯನ್ನು ಇಟ್ಟುಕೊಂಡು ಒಂದಷ್ಟು ನಾಟಕಗಳನ್ನು ಮಾಡೋಕ್ಕೆ ಶುರು ಮಾಡಿದ್ವಿ ಅಲ್ಲಿ. ಆಗ ನಮಗೆ ಆಮೇಲೆ ಎಲ್ಲರಿಗೂ ಕೂಡ ಅಂಬೇಡ್ಕರ್ ಅವರು ಈ ಥರ ಅಂದರೆ ಅಂಬೇಡ್ಕರ್ನ ಹಾಡ್ತಿದ್ರು, ತತ್ವಪದಗಳ ಮೂಲಕ ಹಾಡ್ತಿದ್ರು. ಈ ಥರದ ಒಂದು ಸಾಂಸ್ಕೃತಿಕ ಜಗತ್ತನ್ನು ನಾನು ಕಟ್ಕೊಳ್ಳೋಕೆ ಶುರು ಮಾಡಿದೆ ಅವಾಗ. ಆಮೇಲೆ ನನ್ನದೇ ಆದ ಒಂದು ನೆಲದನಿ ಅಂತ ಒಂದು ತಂಡ ಕಟ್ಕೊಂಡು ಇದು ನನ್ನ ಮನೆ ಮನೆ ಅಂಬೇಡ್ಕರ್ ಅಂತ ಒಂದು ಮಾಡಿಕೊಂಡು ಒಂದು ಸಣ್ಣದೊಂದು ಪ್ರೆಸೆಂಟೇಷನು, ಅಂಬೇಡ್ಕರ್ನ ಒನ್ ಮ್ಯಾನ್ ಶೋ ಮಾಡ್ತಾನೆ, ಆಮೇಲೆ ಮಕ್ಕಳ ಜೊತೆ ಅಲ್ಲಿಯ ಒಂದು ಕುಟುಂಬದ ಜೊತೆ ಬೆರೀತಾ ಈ ರೀತಿಯಾದ ಒಂದು ಹೊಸ ಓರಿಯೆಂಟೇಷನನ್ನು ನನ್ನೂರಿನಲ್ಲಿ ಕಟ್ಕೊಳ್ಳೋಕೆ ಶುರು ಮಾಡಿದೆ ನಾನು. ಚನ್ನರಾಯಪಟ್ಟಣ ತಾಲೂಕು, ಹಾಸನ ಜಿಲ್ಲೆ ಸರ್. ಆಮೇಲೆ ನಮ್ಮ ಊರಿನಲ್ಲಿ ಒಂದು ಸುಮಾರು ಒಂದು 500-600 ಇರ್ತಕ್ಕಂಥ ಕುಟುಂಬ ಅದು. ಎಲ್ಲ ಕಮ್ಯುನಿಟಿಯರು, ಲಿಂಗಾಯತರು, ಒಕ್ಕಲಿಗರು, ಬ್ರಾಹ್ಮಿನ್ಸು, ಎಲ್ಲ ಥರದ ಕಮ್ಯುನಿಟಿಗಳು ಇದ್ದಾರೆ. ನಮ್ಮ ಕಮ್ಯುನಿಟಿಯವರು ಒಂದು 45 ಕುಟುಂಬಗಳು, SC ಸಮುದಾಯಗಳು ಅಲ್ಲಿದ್ದಾವೆ. ಈ ಥರದ ಒಂದು ಶುರು ಆದಮೇಲೆ ಕೊರೋನಾ ಟೈಮ್ನಲ್ಲಿ ಒಂದಷ್ಟು ಮಕ್ಕಳ ರಂಗಭೂಮಿ ಅಂತ ಶುರು ಮಾಡಿ, ಆ ಮಕ್ಕಳ ರಂಗಭೂಮಿಯಲ್ಲಿ ಅಂದರೆ ಎಲ್ಲ ಜಾತಿಯ ಮಕ್ಕಳನ್ನು ಇಟ್ಕೊಂಡು, ಅವಾಗ ಕೊರೋನಾ ಟೈಮ್ ಎಲ್ಲಿಗೂ ಸ್ಕೂಲ್ಗಳಲ್ಲೇ ಇರಲಿಲ್ಲ. ಸೊ ಆ ಥರ ಆ ತಲೆಮಾರಿನ ಸಣ್ಣ ಮಕ್ಕಳನ್ನೆಲ್ಲ ಇಟ್ಕೊಂಡು ಒಂದು ಚಿಲ್ಡ್ರನ್ ಥಿಯೇಟ್ರನ್ನು ಶುರು ಮಾಡಿ ಅಲ್ಲಿ ಎಲ್ಲರನ್ನೂ ಒಗ್ಗೂಡಿಸುವಂಥ ಕೆಲಸಗಳನ್ನು ಮಾಡ್ತಾ, ಅಲ್ಲಿ ಜಾತಿ ಮತ ಭೇದ ಇವೆಲ್ಲನೂ ಮೀರಿ ಒಂದು ಮನುಷ್ಯತ್ವದ ನೆಲೆಯಲ್ಲಿ ನಾವು ಯೋಚನೆ ಮಾಡಬೇಕಾಗಿದೆ ಅಂದ್ಕೊಂಡು ಹಾಗೆಲ್ಲ ಶುರು ಮಾಡ್ತಾ ಹೋದಂಥ ವ್ಯಕ್ತಿನ ನಾವು ಆವಾಗ ಆ ಥರದ ಸಾಂಸ್ಕೃತಿಕವಾಗಿ ಕಟ್ಕೊಳ್ಬೇಕು ಅಂತ ಆ ಸಂದರ್ಭದಲ್ಲಿ ನನಗೆ ಇನ್ನೊಂದು ಪ್ರಾಜೆಕ್ಟನ್ನು ನಾನು ಗೌರ್ಮೆಂಟ್ ಶಾಲೆಗಳಲ್ಲಿ ಮಾಡಿದೆ. ಸೋಮನ ಕುಣಿತ ನಮ್ಮೂರಿನಲ್ಲಿ ತುಂಬ ಹೆಸರುವಾಸಿಯಾದಂಥ ಕಲೆ ಅದು, ನಮ್ಮ ಈ ಹಾಸನ, ತುಮಕೂರು ಈ ಭಾಗದಲ್ಲಿ. ಆದರೂ ಈಗ ನಮ್ಮೂರಿನಲ್ಲಿ ಸೋಮನ ಕುಣಿತ ಕುಣಿಬೇಕಾದಾದರೆ ಅದು ಒಂದು ವರ್ಗಕ್ಕೆ ಮಾತ್ರ ಸೀಮಿತ ಅದು. ಅಂದರೆ SC ಸಮುದಾಯದವರು ಅವರನ್ನು ಆ ಸೋಮನ ಮುಖವಾಡನ ಧರಿಸೋಂಗಿಲ್ಲ, ಅದನ್ನು ಸೋಮನ ಕುಣಿತನ ವಾದ್ಯ ನುಡ್ಸೋಕೆ ಮಾತ್ರ ನಮ್ಮ ತಳ ಸಮುದಾಯದ ಈ SC ಸಮುದಾಯದವರು ಬರ್ತಾರೆ, ಅದನ್ನು ಹಾಕೊಳ್ಳೋರು ಬೇರೆ. ಸೊ ನಾನು ಮಕ್ಕಳಿಗೆ ಅದನ್ನು ಅಪ್ರೋಚ್ ಮಾಡೋಕೆ ಹೋದಾಗ ಒಂದಷ್ಟು ವಿರೋಧ ಕಟ್ಕೊಳ್ಳೋಕೆ ಶುರು ಮಾಡಿದೆ. ಅದು ಈ ಶಿಷ್ಟಾಚಾರ, ಅದು ಈ ಥರದ್ದು ನೀವು ಹಂಗೆ ಮಾಡೋಂಗಿಲ್ಲ ಹಂಗೆ ಅಂತ. ಸೊ ಅದನ್ನು ಒಂದು ರೀತಿನೆಲ್ಲ ನಾನು ಅದನ್ನು ಫೇಸ್ ಮಾಡಬೇಕಾಯ್ತು ಹಂಗೆ. ಅದು ಕಲೆ ಅಂತ ಬಂದಾಗ ನೀವು ಎಲ್ಲದನ್ನು ನಾವು ಈ ಥರ ಆಸ್ವಾದಿಸಬೇಕು, ಆಮೇಲೆ ನಾವು ಇದನ್ನು ಪ್ರದರ್ಶಕ ಕಲೆ ಅಂತ ನೋಡಬೇಕು ಅಂತ ಇದು ಒಂದಷ್ಟು ಕಾನ್ವರ್ಸೇಷನ್ ನಡೆಸಿ ಅದು ಒಂದು ಒಪ್ಪಿತವಾದಂಥ ಒಂದು ತೀರ್ಮಾನಕ್ಕೆ ಬಂದು ಅದು ಹಂಗೆ ಹಂತ ಹಂತವಾಗಿ ಹೋಗ್ತಿತ್ತು ಹಿಂಗೆ. ಇದೆಲ್ಲ ಘಟನೆ ಆಗುವಾಗ ಮೇಯ್ನ್ ವಿಚಾರ ಇದಿಷ್ಟೆಲ್ಲ ಬಂದ ಮೇಲೆ ಒಂದು ಕಳೆದ 2020ರಲ್ಲಿ ಎಲೆಕ್ಷನ್, ಗ್ರಾಮ ಪಂಚಾಯತಿ ಎಲೆಕ್ಷನ್ ಬಂತು. ಆ ಎಲೆಕ್ಷನ್ನಲ್ಲಿ ಏನಾಯಿತು, ಕೆಟಗರಿ ಅನೌನ್ಸ್ ಆಗುತ್ತಲ್ಲ, SC ST ಮತ್ತು ಜನರಲ್ಲು ಈ ಥರದ್ದೆಲ್ಲ ಬಂತು. ST category ನಮ್ಮೂರಿನಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ST ಕ್ಯಾಟಗರಿನ ಅನೌನ್ಸ್ ಮಾಡಿದರು. ಸೊ ST constituency, ST ಯಾರು? ಆ ನಮ್ಮ ಗ್ರಾಮ ದೇವತೆಯನ್ನು ಪೂಜೆ ಮಾಡತಕ್ಕಂಥ ಪೂಜಾರರು. ನಮಗೆ ಬಂದಿದ್ದ ಪ್ರಶ್ನೆ, ಈಗ ST ಅವರು ದೇವಸ್ಥಾನ ಪ್ರವೇಶ ಮಾಡ್ತಾರೆ, ಪೂಜೆ ಮಾಡ್ತಾರೆ, ಇದೆಲ್ಲ ಮಾಡ್ತಾರೆ, ಆದರೆ ನಮಗೆ ಯಾಕೆ ಅವರು ಹೊರಗೆ ನಿಲ್ಲಿಸ್ತಾರೆ, ಯಾಕೆ ನಮ್ಮನ್ನು ದೂರ ತಳ್ತಾರೆ? ಆಮೇಲೆ ನಾವು ಚಿಕ್ಕಂದಿನಿಂದ ಅನುಭವಿಸಿದ್ದೆಲ್ಲ ನೋವುಗಳು ಇದ್ದಾವೆ. ನಾವು ಇನ್ನೊಬ್ಬರ ಮನೆಯಲ್ಲಿ TV ನೋಡ್ಬೇಕಂದ್ರೆ ಹೊರಗಡೆ ಕಿಟಕಿಲೆಲ್ಲ ಕೂತ್ಕೊಂಡು ನೋಡಬೇಕು. ಆಮೇಲೆ ನಾವೇನಾದ್ರು ಹೋದ್ರೆ ಅಲ್ಲಿ ನೀರು ಹಾಕಿ ಓಡಿಸೋದು, ಆಮೇಲೆ ಈ ಥರದ್ದೆಲ್ಲ. ಆಮೇಲೆ ನಮ್ಮ ಹೆಣ್ಮಕ್ಳುಗಳೇನಾದರೂ ಅಲ್ಲಿ ದೇವಸ್ಥಾನ ಈ ಥರದ್ದೆಲ್ಲ ಆಚರಣೆಗಳಿಗೂ ಹಬ್ಬಗಳಿಗೆಲ್ಲ ಹೋದಾಗ ಅವರು ನೋಡೋ ರೀತಿಗಳು ಇವೆಲ್ಲ ಮನಸ್ಸಲ್ಲಿ ಕೂತಿದ್ದು. ಅದು ಒಂದು ಹಂತಕ್ಕೆ ನಮ್ಮಲ್ಲೇ ಚರ್ಚೆ ಆಗೋಕ್ಕೆ ಶುರುವಾಯಿತು. ಏನು ಮಾಡೋದು ಇದಕ್ಕೆ? ಸರಿ, ದೇವಸ್ಥಾನ ಪ್ರವೇಶ ಮಾಡೋಣ, ನಮ್ಮ ನಮ್ಮ ಹಕ್ಕನ್ನು ನಾವು ಕೇಳೋಣ, ಮಾಡೋಣ ಅಂತ ಮಾತಾಡಿದ್ವಿ. ಮಾತಾಡಿ ಆದಮೇಲೆ ಅದನ್ನು ಒಂದಷ್ಟು ಜನಕ್ಕೆ ಊರಿನ ಮುಖಂಡರುಗಳಿಗೆಲ್ಲ ತಿಳಿಸಿದ್ವಿ, ಹಿಂಗಿಂಗೆ ನಮ್ಮ ಅಹವಾಲುಗಳು ಈ ಥರದ ಇದ್ದಾವೆ, ನೀವು ನಾವು ಯಾಕೆ ಇಷ್ಟು ವರ್ಷ ನಾವು ಹೀಗೆ ಗುಲಾಮರಾಗಿರಬೇಕು, ನಾವು ನಮ್ಮ ನಮ್ಮ ಹಕ್ಕುಗಳನ್ನು ಪಡ್ಕೊಳ್ತೀವಿ ಅಂತ ನಾವು ಅವ್ರ ಹತ್ರ ಅಪ್ರೋಚ್ ಮಾಡಿದ್ವಿ. ಆಯಿತು, ಅದನ್ನೆಲ್ಲ ನೋಡೋಣ, ಈಗ ಎಲೆಕ್ಷನ್ ಕಳೀಲಿ ಆಮೇಲೆ ಮಾತಾಡೋಣ ಅಂತ ಹೇಳಿದವರು. ಆ ಘಟನೆ ಆಗ ಅದರ ಒತ್ತಟ್ಟಿಗೆನೇ ನನಗೆ ಆ ಹೋಟೆಲ್ ಇನ್ಸಿಡೆಂಟು ಕಾಣಿಸ್ತು. ಹಿಂಗೆ ಹೋಟೆಲ್ ಪ್ರವೇಶ ಮಾಡೋಕೆ ಹೋದಾಗ ಬರಬೇಡಿ, ಅಥವಾ ರಾತ್ರಿ ಇನ್ಸಿಡೆಂಟೇ ಬೇರೆ ಆಯ್ತು. ಅದು ನನಗೆ ಮೊಬೈಲ್ನೂ ತಗೊಂಡೋಗಿಲ್ಲ, ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದು ಬೇರೆ ಥರದಲ್ಲೇ ಮಾತಾಡೋಕ್ಕೆ ಶುರು ಮಾಡಿದ್ದ. ಇಡೀ ರಾತ್ರಿ ನನಗೆ ನಿದ್ದೆ ಬರಲಿಲ್ಲ. ಏನು ಅಂದರೆ ನಮ್ಮ ಊರಿನಲ್ಲಿ ಈ ಥರದ್ದೊಂದು ಪರಿಸ್ಥಿತಿ ಇದನ್ನು ಹೆಂಗೆ ಎದುರಿಸೋದು ಏನೋ. ಆಮೇಲೆ ಮನೇಲಿ ಚರ್ಚೆ ಮಾಡಿದೆ. ಆಮೇಲೆ ಇಲ್ಲ ಸರಿ, ಬೆಳಿಗ್ಗೆ ಅವನು ಅಟ್ಲೀಸ್ಟ್ ಅವನು ಸುಧಾರಿಸಿರ್ತಾನೆ, ಅವನಿಗೂ ಈ ಥರದ್ದೊಂದು ಅನಿಸಿರ್ತತೆ, ನಾನು ಮಾಡಿದ ತಪ್ಪು ಅಂತ ಅನಿಸಿರ್ತತೆ ಅಂದ್ಬಿಟ್ಟು ಬೆಳಗ್ಗೆ ನಾನು ಹೋದಾಗಲೂ ಅವನು ಅದೇ ರೀತಿ ಮಾತಾಡೋಕ್ಕೆ ಶುರು ಮಾಡ್ದ. ಆಮೇಲೆ ನಾನು ಸಮುದಾಯದವರೆಲ್ಲ ಸೇರಿಸಿ ಈ ಎರಡೂ ವಿಚಾರಗಳನ್ನು ಅವರ ತಿಳಿಸಿದಾಗ, ಇಲ್ಲ ಇದು ಎರಡೂ ವಿಚಾರಗಳನ್ನು ನಾವು ಗಂಭೀರವಾಗಿ ತಗೊಂಡು ಇದೊಂದು ಚಳುವಳಿನೇ ಮಾಡೋಣ ಅಂತ ಅಂದ್ಬಿಟ್ಟು ನಾವೆಲ್ಲ ಸೇರ್ಕೊಂಡ್ವು. ಆಮೇಲೆ ಇಡೀ ನಮ್ಮ ಇಡೀ ಸಮುದಾಯ ಎಲ್ಲರೂ ಸೇರ್ಕೊಂಡಿತ್ತು ಅವಾಗ. ಒಂದು ನಾಲ್ಕೈದು ಜನ ಇಲ್ಲ ನಮಗೆ ಇದು ಬೇಡ ಅಂತ ಹೊರಗುಳಿದವರು ಒಂದು ನಾಲ್ಕೈದು ಜನ ಬಿಟ್ಟರೆ ಇಡೀ ಅಷ್ಟು ಜನ ಸಮುದಾಯದವರೆಲ್ಲ ಸೇರ್ಕೊಂಡಿದ್ವಿ. ಹಿಂಗೆ ಇಲ್ಲಿ ಬಂದಾಗ ಆಮೇಲೆ ಸಮುದಾಯದ ನಾವು ತಾಲೂಕು ಆಫೀಸ್ಗೆ ಅರ್ಜಿ ಕೊಟ್ವಿ, ಮಾತಾಡಿದ್ವಿ, ಇಲಾಖೆಗಳಿಗೆಲ್ಲ ಅಪ್ರೋಚ್ ಮಾಡಿದ್ವಿ. ಅಷ್ಟರೊಳಗಡೆ ಊರಿನಲ್ಲಿ ಒಂದಷ್ಟು ಮಾತುಕತೆ ಈ ಥರದ್ದೆಲ್ಲ ಶುರುವಾಯ್ತು. ಹಿಂಗೆ ಏನು ಮಾಡೋದು ಏನು, ಆಮೇಲೆ ಪೊಲೀಸ್ನವರೆಲ್ಲ ಬಂದರು, ನಾವೇನೋ ತಪ್ಪು ಮಾಡಿದ್ವಿ, ನನಗೆ ಊರಿನವರೆಲ್ಲ ನಮ್ಮ ಮೇಲೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡಿದರು. ಆಮೇಲೆ ತಹಸೀಲ್ದಾರ್ ಬಂದು ಮಾತುಕತೆ ಶುರು ಮಾಡಿದರು. ಫಸ್ಟು ಮೀಟಿಂಗ್ನಲ್ಲಿ ಇಡೀ ಸಮುದಾಯ, ಇಡೀ ಊರಿನಲ್ಲಿ ಯಾರೂ ಇಲ್ಲ, ನಾವು ಮಾತ್ರ ಇದ್ದೀವಿ. ಯಾರು MLA ಅವ್ರ ಇನ್ಫ್ಲೂಯೆನ್ಸೋ ಏನೋ ಗೊತ್ತಿಲ್ಲ, ನೀವು ಯಾರು ಇರಬೇಡಿ ಅವತ್ತು ಮೀಟಿಂಗ್ಗೆ, ಓಟೋಗ್ಬಿಡಿ ಅಂತ. ಇಡೀ ಈ ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ, ಇವ್ರು ಯಾರೂ ಇಲ್ಲ, ಜನಪ್ರತಿನಿಧಿಗಳಾಗಲಿ ಊರಿನವ್ರು ಯಾರೂ ಇಲ್ಲ ಮುಖಂಡರು. ಹಾಗಾಗಿ ನಾವು ಶಾಂತಿ ಸಭೆ ಮಾಡಲಿಕ್ಕಾಗಲ್ಲ, ಇನ್ನೊಂದು ಡೇಟ್ ಹಾಕೋಣ. ಸೊ ಇನ್ನೊಂದು ಡೇಟು ಹೋಯಿತು. ಇನ್ನೊಂದು ಡೇಟ್ ಆದಮೇಲೆ ನನ್ನನ್ನು ಒಂದಷ್ಟು ಬೇರೆ ಬೇರೆ ರೀತಿಲಿ ನನ್ನನ್ನು ಇನ್ಫ್ಲೂಯೆನ್ಸ್ ಮಾಡ್ಸೋಕ್ಕೆ ಶುರು ಮಾಡಿದ್ರು. ಹಿಂಗೆ ಇದನ್ನು ಕೈ ಬಿಟ್ಬಿಡು, ಆಮೇಲೆ ನಿನಗೆ ಪ್ರಾಬ್ಲಮ್ ಆಗುತ್ತೆ, ನಿನ್ನ ಫ್ಯಾಮಿಲಿ ಪ್ರಾಬ್ಲಮ್ ಆಗುತ್ತೆ, ಪ್ರಾಬ್ಲಮ್ ಮಾಡೋ ಅಂಥವ್ರು ಇದ್ದಾರೆ, ಈ ಥರದ್ದೆಲ್ಲ ಸೂಕ್ಷ್ಮವಾಗಿ ಈವನ್ DYSPನೇ ಬಂದು ನನ್ನ ಹತ್ರ ಹೇಳ್ತಿದ್ದಾರೆ ಸ್ಟೇಷನ್ ಕೂರಿಸಿ, ಬೇಡ ಇದನ್ನೆಲ್ಲ ಬಿಟ್ಬಿಡು ಇಲ್ಲಿಗೆ. ಆಮೇಲೆ ಕೆಲವು ರಾಜಕಾರಣಿಗಳು ಬಂದು ಬೇಡ ಇದನ್ನು ಬಿಟ್ಬಿಡು ಬಿಟ್ಬಿಡು ಅಂದ. ಇಲ್ಲ ಸರ್, ಇದು ನಾವು ಕೇಳ್ತಿರೋದು ನನ್ನೊಬ್ಬನ ಪ್ರಶ್ನೆ ಅಲ್ಲ, ನನ್ನೊಬ್ಬನ ಹಕ್ಕಲ್ಲ, ಇದು ಸಮುದಾಯದ ತಲತಲದಾಂತರದಿಂದ ನೀವು ಮಾಡ್ತಾ ಬಂದಂಥ ಅನ್ಯಾಯದ ವಿರುದ್ಧ ನಾವು ಮಾತಾಡ್ತಿದ್ದೀವಿ. ನಾವು ಅದ್ರ ಏನೇ ಆದರೂ ನಾವು ಫೇಸ್ ಮಾಡ್ತೀವಿ, ನಾವು ಇದರಿಂದ ಹಿಂದೆ ಸರಿ ಅಂತ ಮಾತೇ ಇಲ್ಲ ಅನ್ನೋ. ಆಮೇಲೆ ಇದ್ರ ಪರಿಣಾಮ ಬೇರೆ ಬೇರೆ ಆಗುತ್ತೆ ಅಂತ ತುಂಬ ಏನೇನೋ ಎದುರಿಸಿದರು. ನಾವೇ ಮೇಲೆ ಕೂತ್ಕೊಂಡು ನಮ್ಮಿಂದ ಏನಾದರೂ ಪ್ರಾಬ್ಲಮ್ ಆಗಬಾರ್ದು. ಅವತ್ತು ಶಾಂತಿ ಸಭೆ ಇನ್ನೊಂದು ಡೇಟ್ ಕೊಟ್ಟರು ನಮಗೆ. ಆ ಡೇಟ್ನಲ್ಲಿ ನಮ್ಮಿಂದ ಯಾವುದೇ ರೀತಿ ಬೇರೆ ರೀತಿಯ ಅಹಿತಕರ ಘಟನೆಗಳು ನಮ್ಮಿಂದ ನಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಮೀಟಿಂಗೆಲ್ಲ ಮಾಡಿ ಯಾರ್ಯಾರು ಹೆಂಗೆ ಹೆಂಗೆ ನಡ್ಕೊಳ್ಬೇಕು, ಏನು ಮಾತಾಡಬೇಕು ಎಲ್ಲ ಪ್ರೀ ಪ್ಲ್ಯಾನ್ಡಾಗಿ ನಾವು ಬಂದ್ವಿ. ಹಿಂಗೆ ಬಂದ ಮೇಲೆ ಮಾತಾಡಿದ್ವಿ ಅಲ್ಲಿ. ಆವಾಗ ಅವರನ್ನು ಕೇಳಿದರು ಎಲ್ಲ, ನೀವೇನಾರ ದೇವಸ್ಥಾನ ಪ್ರವೇಶ ಮಾಡ್ತಿದ್ದೀರಾ, ಮಾಡೋಕ್ಕೆ ನಿಮಗೇನಾರ ಅಡ್ಡಿ ಆತಂಕಗಳಿದಾವ ಅಂತ ಅವ್ರನ್ನ ಕೇಳಿದಾಗ, ಇಲ್ಲ ಇಲ್ಲ ಸ್ವಾಮಿ ನಮಗೇನೂ ಇಲ್ಲ ಅಂದರು. ನಮ್ಗೆ ಆಶ್ಚರ್ಯ ಆಯಿತು, 2 ವರ್ಷದಿಂದ ಮತ್ತೆ ಏನು ಮಾಡ್ತಿದ್ರಿ ನೀವು? ನಾವು ನೀವು ಹೋಟೆಲ್ ವಿಚಾರಗಳನ್ನು ನಿಮ್ಮ ಹತ್ರ ತಂದಿದ್ದೀವಿ, ದೇವಸ್ಥಾನ ವಿಚಾರವನ್ನು ತಂದಿದ್ದೀವಿ, ಅವತ್ತಲೇ ಹೇಳ್ಬೋದಿತ್ತಲ್ಲ ಇದನ್ನು. ಆ ಮೌನ ನಮಗೆ ಒಂಥರ ಎಲ್ಲರನ್ನೂ ಒಂಥರ ಬೇರೆ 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 ಯೋಚನೆ ಮಾಡೋಕ್ಕೆ ಶುರುವಾಯಿತು. ಹಾಂ, ಅವರು ಅಡ್ಡಿ ಇಲ್ಲ ಅಂತವ್ರೆ, ಆಯಿತು ನೀವು ಪ್ರವೇಶ ಮಾಡಿ ಅಂತ. ಪ್ರವೇಶ ಎಲ್ಲ ಆಯಿತು, ಇಡೀ ದೇವಸ್ಥಾನ ಪ್ರವೇಶ ಎಲ್ಲ ಆಯಿತು, ಹೋದ್ವಿ ಬಂದ್ವಿ. ಇಡೀ ಅವತ್ತು ರಾತ್ರಿ ಕೂತ್ಕೊಂಡು ಒಂದು ತೋಟದ ಮನೆಯಲ್ಲಿ ಸುತ್ತಳ್ಳಿಯ ಜನಗಳೆಲ್ಲ ಸೇರಿಸಿ ಅಲ್ಲಿ ಮಾತುಕತೆ ನಡೆಸಿದರು. ಇವ್ರನ್ನ ಯಾರೂ ಕೆಲಸಕ್ಕೆ ಕರೆಯಂಗಿಲ್ಲ, ನೀವು ಯಾರು ಕೆಲಸ ಅವ್ರ ಕೆಲಸಗಳು ನೀವು ಹೋಗಂಗಿಲ್ಲ, ಇದು ಕಟ್ಟುನಿಟ್ಟಾಗಬೇಕು, ಮಾತಾಡ್ಸಿದ್ರೆ ನಿಮಗೆ ದಂಡ ಹಾಕ್ತೀವಿ. ಈ ಅಲ್ಲಲ್ಲೆಲ್ಲ ಒಂದಷ್ಟು ಬಿಗಿ ವಾತಾವರಣಗಳು ಶುರುವಾದವು. ಬೆಳಗ್ಗೆ ಎದ್ದ ತಕ್ಷಣ ಅದೇ ಮಾಮೂಲಿ ಹಿಂಗೆ ಎಲ್ಲ ಮಾತಾಡ್ತಾ ಇರೋದು, ಅಂಗಡಿ ಹತ್ರ ಹೋದ್ರೆ ಮಾತಾಡ್ತಾ ಇರೋದು, ಈ ಥರದ್ದೆಲ್ಲ ಶುರುವಾದವು. ಈ ಶುರುವಾದ ಮೇಲೆ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆಗ ನಾವು ಒಂದಷ್ಟು ಮಹಿಳಾ ಸಂಘಟನೆ, ಆಮೇಲೆ ಮಹಿಳೆಯರು ಸ್ವಲ್ಪ ಅದರಿಂದ ಕೆಲಸ ಕಳ್ಕೊಳ್ಳೋಕೆ ಶುರುವಾದರು. ಆಮೇಲೆ ಬೇರೆ ಬೇರೆ ಹಳ್ಳಿಗಳಿಗೆ ಹೋಗಿ ಕೆಲಸ ಮಾಡುವಂಥ ಪರಿಸ್ಥಿತಿ ಬಂತು. ಇದೆಲ್ಲ ಎದುರಿಸಿ ಆಮೇಲೆ ನಾವು ಸಾವಿತ್ರಿಬಾಯಿ ಫುಲೆ ಸಂಘ ಕಟ್ಕೊಂಡು ಅಲ್ಲಿ ಅಣಬೆ ತರಬೇತಿಯನ್ನು ಕೊಟ್ಟು ನಾವು ಸ್ವಾವಲಂಬಿಯಾಗಿ ಬದುಕಬೇಕು. ನಾವು ಅವ್ರ ಹತ್ರ ಹೋಗ್ಬಿಟ್ಟು ಮತ್ತೆ ಕೆಲಸ ಕೇಳೋಂಥ ಅವಶ್ಯಕತೆ ನಮಗೆ ಬರೋದು ಬೇಡ, ನಾವು ಸ್ವಾವಲಂಬಿಯಾಗಿ ಬದುಕೋಣ. ಹಾಗಾಗಿ ನಾವು ಅದ್ರ ಮೂಲಕ ನಾವು ನಮ್ಮ ಬಿಡುಗಡೆ ಹಾದಿಯನ್ನು ನಾವು ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾವು ಆ ಥರದ ಹೆಜ್ಜೆಗಳನ್ನು ಇಡ್ತಾ ಹೋದಂಥ ಸಂದರ್ಭದಲ್ಲಿ ಆಗ ಜಂಗಮ ಕಲೆಕ್ಟಿವ್ ಚಂದ್ರು ಮತ್ತು ಇಡೀ ತಂಡ ನಮ್ಮ ಜೊತೆಗೆ ಮಾತಾಡಿ ಈ ಥರದೊಂದು ವಿಷಯ ಇಟ್ಕೊಂಡು ನಾವು ನಿಮ್ಮ ಜೊತೆ ಕೆಲಸ ಮಾಡಬೇಕು, ಆದರೆ ನಾಟಕ ಅಂತನೂ ಅಲ್ಲ, ನಿಮ್ಮ ಜೊತೆ ಇರಬೇಕು ಅಂತ ಬಂದಿದ್ದೆ ಆ್ಯಕ್ಚುಲಿ. ಹಂಗೆ ನಿಮ್ಮ ಜೊತೆ ಅದು ಏನೇನಾಗಿದೆ ಅದ್ರ ಸುತ್ತ ನಾವು ಒಂದಷ್ಟು ಮಾತಾಡ್ಕೋಬೇಕಾಗಿದೆ, ಯಾಕಂದರೆ ನಮಗೂ ಹಂಗೆ ಆಗಿತ್ತು, ಯಾರೂ ಮಾತಾಡ್ಸರಿಲ್ವಲ್ಲಪ್ಪ ನಮಗೆ ಅಂತ. ಇದರಿಂದ ಏನಾದರೂ ಒಂದಷ್ಟು ಮಾತಾಡಬೇಕು, ನಾವು ಯಾರ ಜೊತೆ ಹಂಚ್ಕೋಬೇಕು ಅಂತ. ಆ ಸಂದರ್ಭದಲ್ಲಿ ಜಂಗಮ ಕಲೆಕ್ಟಿವ್ ನಮ್ಮ ಜೊತೆಗೆ ಕನೆಕ್ಟ್ ಆಗಿ ಆಗ ಇಡೀ ಕೇರಿಯಾಡಿನ ಪ್ರೋಸೆಸ್ಸು ಅದಾಗಿತ್ತು ನಮಗೆ. ಹಾಗೆ ಈ ಒಂದು ಸಾಂಸ್ಕೃತಿಕ ಜಗತ್ತಿನಲ್ಲಿ, ಅಂದರೆ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ನಾವು ನಮ್ಮ ಹಕ್ಕುಗಳ ಬಗ್ಗೆ, ನಮ್ಮ ಹೋರಾಟದ ಬಗ್ಗೆ, ಈಗಲೂ ನಾವು ನಮ್ಮ ಬಿಡುಗಡೆ ಬಗ್ಗೆ ಸರ್ಕಾರಕ್ಕೂ ನಾವು ಗಮನಕ್ಕೆ ತಂದಿದ್ದೀವಿ, ಅಲ್ಲಿಯ ಅಧಿಕಾರಿಗಳು ಗಮನಕ್ಕೆ ತಂದಿದ್ದೀವಿ. ಎಲ್ಲರೂ ಕೇಳಿಸ್ಕೊಳ್ತಾರೆ, ಸುಮ್ಮನೆ ಆಗ್ತಾರೆ, ಆಯಿತು ನೋಡೋಣ, ಇನ್ನು ಈ ಆ ಸರ್ಕಾರ ಬರಲಿ, ಈ ಸರ್ಕಾರ ಬರಲಿ, ಆಮೇಲೆ ಅವ್ರದ್ದು ಹಿಂಗಾಯಿತು, ಈ ಥರದ್ದೊಂದು ವಾತಾವರಣದಲ್ಲಿ ನಾವು ಇನ್ನೂ ಮೇಲ್ಮಟ್ಟದಲ್ಲಿ ಇನ್ನೊಂದಷ್ಟು ಹಂತವಾಗಿ ನಾವು ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಇನ್ನೂ ಎಣಗಾಡ್ತಾ ಇದ್ದೀವಿ. ಆ ಒಂದು ಹಾದಿನಲ್ಲಿ ಈ ಥರದ ಕೇರಿಯಾಡ ಮೂಲಕ ನಾವೊಂದಷ್ಟು ಕತೆಗಳನ್ನು, ಹಾಡುಗಳನ್ನು ಹೇಳ್ತಾ ಹೇಳ್ತಾ ನಿಮ್ಮ ಮುಂದೆ ನಿಂತೀವಿ. ಇವತ್ತು ಸಂಜೆ ಆ ಕೇರಿಯಾಡು ನಾಟಕದ ಅರ್ಧ ಒಂದು ಎಕ್ಸ್ಪ್ರೆಷನ್ನು ನೀವು ಈಗ ಅದನ್ನು ನೋಡ್ತೀರಿ ಸಂಜೆ. ಹೀಗೆ ಹೇಳ್ತಾ ಆಮೇಲೆ ಇನ್ನೇನಾದರೂ ನಾನು ಬಿಟ್ಟಂಥ ವಿಷಯಗಳನ್ನು ಅವರಿಬ್ಬರು ಕನ್ಕ್ಲೂಡ್ ಮಾಡ್ತಾರೆ. ಈ ಥರದ ನಾನೇನು ಮಿಸ್ ಮಾಡಿಕೊಂಡೆ ಅನ್ನೋದನ್ನು ನಾನು ಹುಡುಕಾಟ ಮಾಡ್ತಾ ಮಾಡ್ತಾ ಶುರುವಾದ ಮೇಲೆ ನನಗೆ ಸಿಕ್ಕಿದ್ದು ಈ ಥರದ ಒಂದು ಜರ್ನಿ, ಈ ಥರದ ಹೋರಾಟದ ಮೂಲಕ ಈ ಕೇರಿಹಾಡು ರೂಪುಗೊಂಡಿದ್ರ ಬಗ್ಗೆ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ಏನಾದರೂ ಆಮೇಲೆ ಸೆಷನ್ ಮುಗಿದ ಮೇಲೂ ಬೇಕಾದ್ರೆ ನಾವು ಅದ್ರ ಬಗ್ಗೆ ನಮ್ಮ ತಂಡ ಇಲ್ಲಿದೆ, ಯಾರಾದರೂ ಬೇಕಾದ್ರೆ ನೀವು ಮಾತಾಡಿಸ್ಬೋದು ಅವ್ರನ್ನ. ಆಮೇಲೆ ಡೈರೆಕ್ಟ್ರು ಇದ್ದಾರೆ. ಸೊ ಈ ಥರದ ಒಂದು ಜರ್ನಿ ನಿರಂತರ ನಡೀಲಿ. ಮತ್ತು ಈ ಥರದೊಂದು ಅವಕಾಶ ಕೊಟ್ಟಿದ್ದಕ್ಕೆ, ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ, ಇಡೀ ತಂಡನ ಇಲ್ಲಿ ಕರ್ಸ್ಕೊಂಡಿದ್ದಕ್ಕೆ, ಇಡೀ ರಂಗಾಯಣಕ್ಕೆ, ಎಲ್ಲ ಸಿಬ್ಬಂದಿಗಳಿಗೆ, ವಿಶೇಷವಾಗಿ ರಂಗಾಯಣದ ನಿರ್ದೇಶಕರಿಗೆ, ಸಹ ನಿರ್ದೇಶಕರಿಗೆ ಎಲ್ಲರಿಗೂ ಕೂಡ ನನ್ನ ತಂಡದ ಪರವಾಗಿ thanks ಹೇಳ್ತೀನಿ.